ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಮತ್ತೊಮ್ಮೆ Gnyana Sudhe ಚಾನಲ್ಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸರ್ಕಾರದ ಪ್ರಕಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ನಿರಂಕುಶ ವ್ಯವಸ್ಥೆಯ ಬಗ್ಗೆ, ಅದಕ್ಕೆ ಇಂಗ್ಲೀಷ್ನಲ್ಲಿ ಅಟೋಕ್ರಸಿ ಅಂತ ಕರಿತಾ ಇದ್ದಾರೆ ಅಂತ. ಹಾಗಾದರೆ ಇಲ್ಲಿ ಅಟೋಕ್ರಸಿ ಎಂದರೇನು, ಅದರ ವಿಶೇಷತೆ ಏನು ಮತ್ತು ಅದರಲ್ಲಿರುವಂತಹ ಭಿನ್ನವಾದಂತಹ ರೂಪಗಳು ಯಾವೆಲ್ಲ ಇದ್ದಾವೆ ಅನ್ನುವಂತಹ ಒಂದು ವಿಸ್ತಾರವಾದಂತಹ ಅಧ್ಯಯನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವು ಅಟೋಕ್ರಸಿ ಈ ಪದದ ಅರ್ಥವನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಅಟೋಕ್ರಸಿ ಅನ್ನುವಂಥ ಪದ ಇದೊಂದು ವಿಶೇಷವಾದಂತಹ ರೀತಿಯಲ್ಲಿ ನಮಗೆ ಕಂಡು ಬರ್ತಾ ಇದೆ. ಆದರೆ ಅಟೋಕ್ರಸಿ ಅಂತಂದರೆ ಇದಕ್ಕೆ ನಾವು ನಿರಂಕುಶ ಪ್ರಭುತ್ವವೆಂದು ಕರಿತಾ ಇದ್ದೀವಿ ಅಂತ. ಈ ಒಂದು ವ್ಯವಸ್ಥೆಯಲ್ಲಿ ಏಕ ವ್ಯಕ್ತಿ ಅಂದರೆ ಒಬ್ಬನೇ ವ್ಯಕ್ತಿ ನಿರಂಕುಶವಾಗಿ ಯಾವುದೇ ನಿಯಂತ್ರಣ ಇಲ್ಲದೆ, ಯಾವುದೇ ಕಾನೂನಿನ ಕಟ್ಟಳೆಗಳಿಲ್ಲದೆ ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದ್ದಾನೆ. ಈತ ಸರ್ವ ಅಧಿಕಾರವು ಒಬ್ಬನ ಕೈಯಲ್ಲೇ ಇಲ್ಲಿ ಇರುತ್ತದೆ ಅಂತ. ಇದೊಂದು ಪ್ರಶ್ನಾತೀತವಾದಂಥ ಆಳ್ವಿಕೆಯಾಗಿದ್ದು ಜನತೆ ನಿಯಮಿತವಾದಂತಹ ಸ್ವಾತಂತ್ರ್ಯವನ್ನು ಇಲ್ಲಿ ಹೊಂದಿರುವುದಿಲ್ಲ ಅಂತ. ಅಂದರೆ ಜನತೆ ಹೊಂದಿರುವಂತಹ ಒಂದು ಸ್ವಾತಂತ್ರ್ಯವನ್ನು ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಅನುಭವಿಸುವುದಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಂತ. ಹಾಗಾಗಿ ಎಲ್ಲ ಅಧಿಕಾರವು ಏಕ ವ್ಯಕ್ತಿಯ ಕೈಯಲ್ಲಿ ಅದು ನಿಯಂತ್ರಣಕ್ಕೆ ಒಳಪಟ್ಟಿರುತ್ತದೆ ಅಂತ. ವಿಶೇಷವಾಗಿ ಈ ಒಂದು ವ್ಯವಸ್ಥೆಯಲ್ಲಿ ಜನರು ಆ ಆಳ್ವಿಕೆಯನ್ನು ನಿಯಂತ್ರಿಸುವಂತಹ ಅಥವಾ ಅದನ್ನು ಪ್ರತಿಭಟಿಸುವಂತಹ ಹಕ್ಕನ್ನು ಕೂಡ ಅವರು ಕಳೆದುಕೊಂಡಿರುತ್ತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ಅಂತ. ಈ ವ್ಯವಸ್ಥೆಯಲ್ಲಿ ನಿರ್ದಿಷ್ಟ ಕಾಲಕ್ಕೆ ಯಾವುದೇ ರೀತಿಯಾದಂಥ ಚುನಾವಣೆಗಳು ಕೂಡ ಇಲ್ಲಿ ಕಂಡುಬರುವುದಿಲ್ಲ ಅಂತ. ಹೀಗಾಗಿ ಇಲ್ಲಿ ಜನರ ಅಭಿಪ್ರಾಯಗಳಿಗೆ, ಆಲೋಚನೆಗಳಿಗೆ ಮತ್ತು ಅವರ ಭಾವನೆಗಳಿಗೆ ಹೆಚ್ಚಿನ ಒಂದು ಬೆಲೆ ಇರುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಅರಸನ ಅನುಸರಿಸುವಂಥ ನಿಯಮಗಳೇ ಇಲ್ಲಿ ಕಾನೂನುಗಳಾಗಿರುತ್ತವೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಅಂದರೆ ಒಟ್ಟಾರೆಯಾಗಿ ನಾವು ಗಮನಿಸಬೇಕು, ಅಟೋಕ್ರಸಿ ಇದೊಂದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಮಾರಕವಾಗಿರುವಂತಹ ಅಂಶ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇಂಥ ಒಂದು ಆಳ್ವಿಕೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ರೂಢಿಯಲ್ಲಿತ್ತು ಅನ್ನೋದು ಕೂಡ ನಾವು ಗಮನಿಸಬೇಕಾಗ್ತದೆ. ಇನ್ನು ಮುಂದುವರೆದು ಸ್ನೇಹಿತರೆ, ಅಟೋಕ್ರಸಿಯಲ್ಲಿ ನಾ ಈಗಾಗಲೇ ಹೇಳಿದಂತೆ ಎರಡು ರೂಪಗಳು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ಅಂತ. ಒಂದು ಮೊನಾರ್ಕಿ, ಇನ್ನೊಂದು ಡಿಕ್ಟೇಟರ್ಶಿಪ್. ಮೊದಲನೇದಾಗಿ ನಾವು ಮೊನಾರ್ಕಿಯನ್ನು ನೋಡೋಣ. ಮೊನಾರ್ಕಿ ಅನ್ನೋದು ಇದೊಂದು ಅರಸೊತ್ತಿಗೆ ವ್ಯವಸ್ಥೆಯಾಗಿದೆ ಅಂತ. ಅದಕ್ಕೆ ನಾವು ಇನ್ನೊಂದು ರೂಪದಲ್ಲಿ, ಇನ್ನೊಂದು ಹೆಸರಿನಲ್ಲಿ ಅದಕ್ಕೆ ನಾವು ರಾಜ್ಯ ಪ್ರಭುತ್ವ ಎಂದು ಕೂಡ ಅದನ್ನು ಕರಿತಾ ಇದ್ದೀವಿ ಅಂತ. ಅಂದರೆ ಇಲ್ಲಿ ರಾಜ್ಯ ಪ್ರಭುತ್ವ ಅಂತಂದರೆ ಆನುವಂಶಿಕವಾಗಿ ಸುಮಾರು ವರ್ಷಗಳಿಂದ ಆ ಒಂದು ಆಡಳಿತವನ್ನು ಒಂದು ರಾಜ್ಯ ಮನೆತನದವರು ಅದನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದರೆ ಅದಕ್ಕೆ ನಾವು ರಾಜ್ಯತ್ವದ ಪ್ರಭುತ್ವ, ರಾಜ್ಯ ಪ್ರಭುತ್ವ ಅಥವಾ ಅರಸೊತ್ತಿಗೆ ಪ್ರಭುತ್ವ ಅಂತ ಅದನ್ನು ನಾವು ನೋಡ್ತಾ ಇದ್ದೀವಿ. ಸಂಕ್ಷಿಪ್ತವಾಗಿ ಅದಕ್ಕೆ ನಾವು ಅರಸರ ಆಳ್ವಿಕೆ ಅಂತ ಕೂಡ ನೋಡ್ತಾ ಇದ್ದೀವಿ ಅಂತ.
ಇಲ್ಲಿ ವಿಶೇಷವಾಗಿ ನಿರಂತರವಾದಂಥ ಆನುವಂಶಿಕ ವ್ಯವಸ್ಥೆಗಳು ಇಲ್ಲಿ ಕಂಡು ಬರ್ತಾ ಇದ್ದಾವೆ ಅಂತ. ಉದಾಹರಣೆಗಾಗಿ ನಾವು ಹೇಳೋದಾದರೆ, ರಾಜನ ಮಗ ರಾಜನೇ ಅನ್ನುವಂತಹ ಆ ಒಂದು ತತ್ವದ ಅಡಿಯಲ್ಲಿ ಈ ಆಳ್ವಿಕೆಗಳು ಇಲ್ಲಿ ಕಂಡು ಬರ್ತಾ ಇದ್ದಾವೆ ಅಂತ. ಇಲ್ಲಿಯೂ ಕೂಡ ವ್ಯಕ್ತಿಯ ಒಂದು ಆ ಒಬ್ಬ ವ್ಯಕ್ತಿ ಅಥವಾ ಅರಸಮನೆತನದ ಆಳ್ವಿಕೆಗೆ ಒಳಪಟ್ಟಂಥ ವ್ಯಕ್ತಿ ತನ್ನ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಆಳ್ವಿಕೆಯನ್ನು ಮಾಡಿಸುವಂತಹ ಸಾಧ್ಯತೆ ಇರ್ತದ ಅಂತ. ಇನ್ನು ಎರಡನೇದಾಗಿ ನಾವು ನೋಡೋದಾದರೆ, ಇದಕ್ಕೆ ನಾವು ಡಿಕ್ಟೇಟರ್ಶಿಪ್ ಅಂತ ಕರಿತಾ ಇದ್ದೀವಿ. ವಿಶೇಷವಾಗಿ ಇದಕ್ಕೆ ಸರ್ವಾಧಿಕಾರತ್ವದ ಆಳ್ವಿಕೆ ಅಂತಲೂ ಕೂಡ ಕರಿತಾ ಇದ್ದಾರಂತ. ಈ ಒಂದು ಆಳ್ವಿಕೆ ಇಲ್ಲಿ ಗಮನಿಸುವಂಥ ಒಂದು ವಿಷಯ ಅಂತಂದರೆ, ಈ ಸರ್ವಾಧಿಕಾರಿ ಒಬ್ಬ ವ್ಯಕ್ತಿಯಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ವ್ಯಕ್ತಿಗಳಿಂದ ಕೂಡಿದಂಥ ಒಂದು ಗುಂಪು ಕೂಡ ಆಗಿರ್ಬೋದು ಅಂತ. ಹಾಗಾಗಿ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲಿ ವಿಶೇಷವಾಗಿ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ಸ್ವಾತಂತ್ರ್ಯಗಳು ಇರುವುದಿಲ್ಲ ಅಂತ. ಈ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಜನರು ಅತ್ಯಂತ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ ಮತ್ತು ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂತಹ ಸ್ವಾತಂತ್ರ್ಯಗಳು ಇರುವುದಿಲ್ಲ ಅಂತ. ಸ್ವಾತಂತ್ರ್ಯ ಕಡಿಮೆ ವ್ಯವಸ್ಥೆಯಲ್ಲಿ ಜನರು ಇಲ್ಲಿ ಬದುಕುವಂತಹ ವ್ಯವಸ್ಥೆಗಳು ಕಂಡು ಬರ್ತಾ ಇದ್ದಾವೆ ಅಂತ. ವಿಶೇಷವಾಗಿ ಇಲ್ಲಿ ಹಕ್ಕುಗಳನ್ನು, ಸ್ವಾತಂತ್ರ್ಯಗಳನ್ನು ಹತ್ತಿಕ್ಕುವಂತಹ ಪ್ರಯತ್ನ ಈ ಡಿಕ್ಟೇಟರ್ಶಿಪ್ ಆಳ್ವಿಕೆಯಲ್ಲಿ ಕಂಡು ಬರ್ತಾ ಇದೆ ಅಂತ. ಹಾಗಾಗಿ ಅಂತಹ ಒಂದು ವ್ಯವಸ್ಥೆಯ ವಿರುದ್ಧ ಪ್ರತಿಭಟಿಸುವಂತಹ ಹಕ್ಕು ಕೂಡ ವ್ಯಕ್ತಿಗಳಿಗೆ ಇರುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ಕಂಡುಕೊಳ್ಬೇಕಾಗ್ತದೆ. ಹಾಗಾಗಿ ನಾವು ಜಗತ್ತಿನ ಬೇರೆ ಬೇರೆ ಇತಿಹಾಸಗಳನ್ನು ತೆಗೆದು ನೋಡಿದಾಗ ಈ ಅಟೋಕ್ರಸಿಯಲ್ಲಿ ಬರುವಂತಹ ಮೊನಾರ್ಕಿ ವ್ಯವಸ್ಥೆಗಳು ಮತ್ತು ಇನ್ನೊಂದು ರೂಪವಾದಂತಹ ಈ ಡಿಕ್ಟೇಟರ್ಶಿಪ್ ಆಡಳಿತ ವ್ಯವಸ್ಥೆಗಳು ಕೂಡ ಕಂಡು ಬಂದಿರುವುದು ನಮಗೆ ತಿಳಿದು ಬರ್ತಾ ಇದೆ ಅಂತ. ಹೀಗೆ ನಾವು ಅಟೋಕ್ರಸಿ ವ್ಯವಸ್ಥೆಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕಂತ. ಸೊ ಈ ಒಂದು ವಿಷಯ ತಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.